ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೇಖಾ, ರೇಖಾ ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಈಗ ರಾಗಿ ರೊಟ್ಟಿ ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ನಾನು ಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ತುರಿದಿಟ್ಕೊಂಡಿದ್ದೀನಿ, ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಕ್ಯಾರೆಟ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಎರಡೂವರೆ ಕಪ್ನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ನಾನು. ಎರಡೂವರೆ ಕಪ್ ನೀರು, ಎರಡು ಕಪ್ ಹಿಟ್ಟಿಗೆ ನಾವು ಎರಡೂವರೆ ಕಪ್ ನೀರು ಅದು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ನೀರನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ನೀರು ಕುದ್ದಿದ ತಕ್ಷಣ ನಾನು ಆಫ್ ಮಾಡ್ಕೊತಾ ಇದ್ದೀನಿ. ಆಫ್ ಮಾಡಿಕೊಂಡು ಇದೇನೆಲ್ಲ ತುರಿದಿಟ್ಟಿರೋ ಕ್ಯಾರೆಟು, ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ, ಮೆಣಸಿನ್ಕಾಯಿ, ಕಾಯಿ ತುರಿ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ತಿರುಗಿಸ್ಬಿಟ್ಟು ನಾವು ಇದು ಸ್ಟವ್ ಆನಲ್ಲೇನು ಇಟ್ಕೊಳ್ಳೋಷ್ಟಿಲ್ಲ, ಹಾಗೆ ಬಿಸಿಯಲ್ಲಿ ಹಾಕ್ಕೊಂಡ್ರೆ ಸಾಕು. ರಾಗಿ ಹಿಟ್ಟು ಒಂದೂವರೆ ಕಪ್ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಬರೀ ರಾಗಿ ಹಿಟ್ಟಲ್ಲೇ ಮಾಡ್ಕೊಳ್ಬೋದು. ನಾನು ಅಕ್ಕಿ ಹಿಟ್ಟು ಸಹ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟಿದ್ದೀನಿ. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಟ್ಟು ಪಕ್ಕಕ್ಕಿಡೋಣ. ಸ್ವಲ್ಪ ತಣ್ಣಕ್ಕಾಗಲಿ, ಬಿಸಿ ಇದೆ ಅಲ್ಲ, ತಟ್ಟೋದಕ್ಕೆ ಕಷ್ಟ ಆಗುತ್ತೆ. ಈಗ ಹುಚ್ಚೆಳ್ಳು ಚಟ್ನಿ ಮಾಡೋದು ನೋಡೋಣ. ಹುಚ್ಚೆಳ್ಳು ದೇಹಕ್ಕೆ ಒಳ್ಳೆಯದು ಈ ಚಳಿಗಾಲದಲ್ಲಿ. ಇದಕ್ಕೆ ಉಪ್ಪು ಉಪ್ಪು ಮತ್ತು ಹುಚ್ಚೆಳ್ಳು, ಹುಣಸೆಹಣ್ಣು, ಕೊತ್ತಂಬರಿ, ಪುದೀನ, ಕರಿಬೇವು, ಮೆಣಸಿನ್ಕಾಯಿ ಎಲ್ಲ ಹಾಕಿ, ಕಾಯಿ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ ನಾನಿಲ್ಲಿ. ಬೆಳ್ಳುಳ್ಳಿ ಸಹ ಸೇರಿಸಿದ್ದೀನಿ. ಇದನ್ನೆಲ್ಲ ಒಂದು ಸೈಡಿಗೆ ತೆಗೆದಿಡೋಣ. ಇದಕ್ಕೆ ನೀವು ಒಗ್ಗರಣೆ ಬೇಕಿದ್ದರೆ ಕೊಟ್ಕೋಬೋದು, ಇಲ್ಲ ಹೀಗೆ ತೊಗೋಬೋದು. ಈಗ ರೊಟ್ಟಿನ ತಟ್ಕೊಳ್ಳೋಣ. ಒಂದು ಹೋಳಿಗೆ ಶೀಟ್ ತೊಗೊಂಡಿದ್ದೀನಿ ನಾನು. ನೀವು ಬೇಕಿದ್ದರೆ ಎಣ್ಣೆ ಕವರ್ ಬರುತ್ತಲ್ಲ, ಅದ್ರ ಮೇಲೆ ಸಹ ತಟ್ಕೊಳ್ಬೋದು. ಈಸಿಯಾಗಿ ಬರುತ್ತೆ ಇದು, ಏನೂ ಪೇಪರಿಗೆ ಅಂಟ್ಕೊಳ್ಳೋದಿಲ್ಲ. ಈಗ ಇದಕ್ಕೆ ನಾನು ರೊಟ್ಟಿ ತಟ್ಕೊಳ್ತಾ ಇದ್ದೀನಿ ಈ ಪೇಪರ್ ಮೇಲೆ. ನೀವು ಹಂಚನ್ನು ಕಾಯಕ್ಕೆ ಇಟ್ಕೊಂಡು ಇದು ತಟ್ಕೊಳ್ಳೋಷ್ಟರಲ್ಲಿ ಬೇಗನೆ ಆಗುತ್ತೆ. ಒಂದೆರಡು ನಿಮಿಷ ಆ ಕಡೆ ಈ ಕಡೆ ಒಂದೆರಡೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೀವು ಎಷ್ಟು ತೆಳ್ಳಕ್ಕೆ ದೊಡ್ಡದಾಗಿ ಬೇಕಾದರೂ ತಟ್ಕೊಳ್ಬೋದು, ಚೆನ್ನಾಗಿ ಬರುತ್ತೆ ಈ ರೊಟ್ಟಿ. ರಾಗಿ ರೊಟ್ಟಿ ಮತ್ತು ಹುಚ್ಚೆಳ್ಳು ಚಟ್ನಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ. ಈಗ ಈಗ ಆ ಕಡೆ ಹಂಚಿನ ಮೇಲೆ ರೊಟ್ಟಿ ಬೇಯ್ತಾ ಇದೆ. ನಾನು ಈ ಕಡೆ ಇನ್ನೊಂದು ರೊಟ್ಟಿ ಮಾಡ್ಕೋತೀನಿ, ತಟ್ಕೊಳ್ತೀನಿ. ಒನ್ ಬೈ ಒನ್ ಆಗ್ತಾ ಇರುತ್ತೆ, ಬೇಗನೆ ಮಾಡ್ಕೋಬೋದು. ನೀವು ಇದನ್ನು ರಾತ್ರಿ ಊಟಕ್ಕೆ, ಮಧ್ಯಾಹ್ನದ ಊಟಕ್ಕೆ ಬಳಸ್ಕೋಬೋದು, ಆರಾಮಾಗಿ ತಿನ್ಕೋಬೋದು ಇದು. ನೋಡಿ, ಈಗ ರೊಟ್ಟಿ ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆ ಬೇಯಿಸ್ತಾ ಇದ್ದೀನಿ. ಸೈಡ್ ಬೈ ಸೈಡ್ ಆಗ್ತಾಯಿದೆ. ಈ ಕಡೆ ರೊಟ್ಟಿ ತಟ್ಕೊಳ್ತಾ ಇದ್ದೀನಿ ನಾನು.
ಈಗ ರೊಟ್ಟಿ ಚೆನ್ನಾಗಿ ಬೆಂದಿದೆ. ಮೊದಲಿಗೆ ಹಾಕಿದ ರೊಟ್ಟಿ ನಾನು ಇದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಸಾಫ್ಟಾಗಿರುತ್ತೆ ಇದು, ತುಂಬ ಹಾರ್ಡ್ ಇರೋದಿಲ್ಲ. ಯಾಕಂದರೆ ಬಿಸಿ ನೀರು ಕಾಯಿಸಿ ಹಾಕಿರ್ತೀವಲ್ಲ, ಅದರಿಂದ ಸಾಫ್ಟಾಗಿರುತ್ತೆ. ನಾವು ತಣ್ಣೀರಲ್ಲಿ ಬೆರೆಸಿದ್ವಿ ಅಂತಂದರೆ ಸ್ವಲ್ಪ ತಟ್ಟೋದಿಕ್ಕೂ ಕಿತ್ತೋಗುತ್ತೆ, ಮತ್ತು ಹಾಗೆ ಸ್ವಲ್ಪ ಗಟ್ಟಿ ಬರುತ್ತೆ ರೊಟ್ಟಿ. ಹೀಗೆ ಮಾಡೋದ್ರಿಂದ ಸಾಫ್ಟ್ ಆಗುತ್ತೆ ರೊಟ್ಟಿ. ನೋಡಿ, ಇನ್ನೊಂದು ಕಡೆಯೂ ಬೇಯಿಸ್ಕೊತಾ ಇದ್ದೀನಿ ನಾನು. ಈಗ ಈಗ ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿ ಜೊತೆ ರೆಡಿ ಇದೆ. Please share, subscribe and follow for more videos. Thank you.